Kadamba news ಫಸ್ಟ್ಗೆ ಸ್ವಾಗತ. ಮುಖ್ಯಾಂಶಗಳು. ಫೆಬ್ರವರಿ ಇಪ್ಪತ್ನಾಲ್ಕರಿಂದ ಮಾರ್ಚ್ ನಾಲ್ಕರವರೆಗೆ ಸುಪ್ರಸಿದ್ಧ ಶ್ರೀ ಮಾರಿಕಾಂಬಾ ದೇವಿಯ ಜಾತ್ರಾ ಮಹೋತ್ಸವ ಜರುಗಲಿದೆ. ಅಧ್ಯಕ್ಷ ಆರ್ ಜಿ ನಾಯ್ಕ್. ಚಂದ್ರಶೇಖರ್ ಆರ್ ಜಿ ಶಿರಸಿ ನೂತನ ಉಪವಿಭಾಗಾಧಿಕಾರಿ. ಸಚಿವ ಮಂಕಾಳ ವೈದ್ಯ ಭರವಸೆ: ಅನಂತಮೂರ್ತಿ ಸತ್ಯಾಗ್ರಹ ತಾತ್ಕಾಲಿಕ ಮುಂದೂಡಿಕೆ. ಪೊಲೀಸ್ ಇಲಾಖೆಯಿಂದ ಭಕ್ತಾದಿಗಳ ಸುರಕ್ಷತೆಗೆ ಅಗತ್ಯ ಕ್ರಮ: ಎಸ್ಪಿ ದೀಪನ್. ನೂತನ ತಾಲೂಕು ಪಂಚಾಯತ್ ಕಟ್ಟಡ ಲೋಕಾರ್ಪಣೆ. ನೂತನ ಅಂಗನವಾಡಿ ಕೇಂದ್ರವನ್ನು ಲೋಕಾರ್ಪಣೆಗೊಳಿಸಿದ ಶಾಸಕ ಶಿವರಾಮ ಹೆಬ್ಬಾರ್. ವಿವಿಧ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ಶ್ರೀನಿವಾಸ ಮಾನೆ ಭೂಮಿಪೂಜೆ ನೆರವೇರಿಸಿದರು. ಅಮಚೆಮನೆ ಗಣೇಶ್ ಹೆಗಡೆ ಅವರಿಗೆ ಗುಜರಾತಿನ ಸೋಮನಾಥ ಸಂಸ್ಕೃತ ವಿಶ್ವವಿದ್ಯಾಲಯದ ಪಿ ಎಚ್ ಡಿ ಪದವಿ ಪ್ರದಾನ. ದೇಶಭಕ್ತಿಗೀತೆ ಸ್ಪರ್ಧೆಯಲ್ಲಿ ಚೇತನಾ ಪಾವಸ್ಕರ್ ಪ್ರಥಮ. ವಿದ್ಯುತ್ ವ್ಯತ್ಯಯ. ದಕ್ಷಿಣ ಭಾರತದ ಉತ್ತರ ಕನ್ನಡ ಜಿಲ್ಲೆಯ ಶ್ರೀ ಮಾರಿಕಾಂಬಾ ದೇವಿಯ ಜಾತ್ರಾ ಮಹೋತ್ಸವದ ಆಮಂತ್ರಣ ಪತ್ರಿಕೆಯನ್ನು ಜನವರಿ ಇಪ್ಪತ್ತರಂದು ಮಂಗಳವಾರ ದೇವಸ್ಥಾನದ ಆಡಳಿತ ಮಂಡಳಿಯ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಅಧ್ಯಕ್ಷ ಆರ್ ಜಿ ನಾಯ್ಕ್ ಬಿಡುಗಡೆಗೊಳಿಸಿ ಮಾತನಾಡಿದರು. ಲೋಕ ಕಲ್ಯಾಣಾರ್ಥವಾಗಿ ಹಾಗೂ ಸರ್ವತ್ರ ಸುಭಿಕ್ಷಾರ್ಥವಾಗಿ ಧಾರ್ಮಿಕ ಪರಂಪರೆಯಂತೆ ಪೂಜಾ ಉತ್ಸವಗಳಿಂದೊಡಗೂಡಿದ ಶ್ರೀ ಮಾರಿಕಾಂಬಾ ದೇವಿಯ ಜಾತ್ರೆಯನ್ನು ಶ್ರೀ ಶಾಲಿವಾಹನ ಗತಶಕೆ ಒಂದು ಸಾವಿರದ ಒಂಬೈನೂರ ನಲವತ್ತೇಳನೇ ವಿಶ್ವಾವಸುನಾಮ ಸಂವತ್ಸರದ ಫಾಲ್ಗುಣ ಶುಕ್ಲ ಅಷ್ಟಮಿ ಫೆಬ್ರವರಿ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತಾರರಿಂದ ಮಾರ್ಚ್ ನಾಲ್ಕು ಎರಡು ಸಾವಿರದ ಇಪ್ಪತ್ತಾರರವರೆಗೆ ಜರುಗಿಸಲು ನಿಶ್ಚಯಿಸಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ, ಶ್ರೀ ಮಾರಿಕಾಂಬಾ ದೇವಸ್ಥಾನದ ಉಪಾಧ್ಯಕ್ಷ ಸುದೇಶ್ ಜೋಗ್ಲೇಕರ್, ಧರ್ಮದರ್ಶಿಗಳಾದ Sudhir S Handral, Shrimati Vatsala P Hegde, Shivanand P Shetty ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ನಮಸ್ಕಾರ. ಇವತ್ತಿನ ದಿವಸ ಆಮಂತ್ರಣ ಪತ್ರಿಕೆ ಬಿಡುಗಡೆ ಮತ್ತು ಪ್ರೆಸ್ ಮೀಟ್ ಕರೆದಿದ್ದು ತಮ್ಮೆಲ್ಲರೊಡನೆ ಬರಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ನಿನ್ನೆ ಅಷ್ಟೇ ಸೇರಿದ್ವಿ ನಾವು, ಪುನಃ ಇವತ್ತು ಸೇರ್ತಾ ಇದ್ದೇವೆ. ಎರಡ್ ಸಾವಿರದ ಇಪ್ಪತ್ತಾರರ ಜಾತ್ರೆ ಅಂದ್ರೆ ಫೆಬ್ರವರಿ ಇಪ್ಪತ್ನಾಲ್ಕರಿಂದ ಮಾರ್ಚ್ ನಾಲ್ಕರವರೆಗೆ ನಡೆಯುವಂತ ಈ ಜಾತ್ರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ನಾವು ಜರುಗಿಸಿ ಜಾತ್ರೆಯನ್ನ ಸಂಪನ್ನಗೊಳಿಸಬೇಕಂತ ತಮ್ಮೆಲ್ಲರೊಡನೆ ನಾನು ವಿನಂತಿಸಿ ಮುಂದಿನ ಕಾರ್ಯಕ್ರಮವನ್ನ ಶಿವರವರು ನಡೆಸ್ಕೊಡ್ಬೇಕಾಗಿ ಕೇಳ್ಕೊಳ್ತೇನೆ. ಗೆ ಸಂಬಂಧಪಟ್ಟಂತಹವರಿಗೆ ಉಳಿದುಕೊಳ್ಳಿಕ್ಕೆ ವ್ಯವಸ್ಥೆ ಮಾಡಿದ್ದೇವೆ. ಅದೇ ರೀತಿಯಾಗಿ ದೇವಸ್ಥಾನದ ಹಿಂದುಗಡೆಯೂ ಸಹ ನಾವು ಟಾಯ್ಲೆಟ್ ಬಾತ್ರೂಮ್ ಅನ್ನ ಕಟ್ಟಿಸ್ತಾ ಇದ್ದೇವೆ. ನಾವು ದೊಡ್ಡ ಪ್ರಮಾಣದಲ್ಲಿ ಒಂದು ಕಲ್ಯಾಣ ಮಂಟಪ ಕಟ್ಟಬೇಕು ಅಂತ ತೀರ್ಮಾನ ಮಾಡಿದ್ವಿ. ಅದಕ್ಕೆ ಈಗಾಗಲೇ ಅಂದಾಜು ಪತ್ರಿಕೆಯನ್ನ ತಯಾರಿಸಿ ನಾವು ನ್ಯಾಯಾಧೀಶರಿಗೆ ಸಲ್ಲಿಸಿದ್ದೇವೆ. ಆದರೆ ಅದು ಇನ್ನೂ ನಮಗೆ ಅನುಮೋದನೆ ಸಿಕ್ಕಿಲ್ಲ.
ಕಳೆದ ಐ ಕಳೆದ ಐದು ವರ್ಷದಲ್ಲಿ ಎಷ್ಟು ಡೆವಲಪ್ಮೆಂಟಿಗೆ ಅಂತಾನೆ ಎಷ್ಟು ಖರ್ಚು ಮಾಡಿ ಅಂದಾಜು
ಅನ್ನಬ್ರಹ್ಮ
ಡೆವಲಪ್ಮೆಂಟ್ ಏನೇನ್ ಮಾಡಿದ್ರಿ ಹೊದಿಕೆ ಎಲ್ಲ ಮಾಡಿ?
ಖರ್ಚು ಎಷ್ಟಾಗೈತಿ?
ಈಗ ದೇವಸ್ಥಾನ ಪ್ರಾರಂಭವಾಗ್ತದೆ ಆ ಕೆಲಸ. ಹಾಗೂ ಜಾತ್ರೆಯಲ್ಲಿ ಬಂದಂತ ಭಕ್ತಾದಿಗಳಿಗೆ ಅನುಕೂಲವಾಗುವಂತೆ ಸರದಿ ಸಾಲುಗಳ ಸಾಲುಗಳನ್ನು ನಿರ್ಮಿಸಿ ಅವರಿಗೆ ನೆರಳಿನ ವ್ಯವಸ್ಥೆಯನ್ನು ಸಹ ಮಾಡಲಾಗ್ತದೆ. ಬಂದಂತ ಭಕ್ತಾದಿಗಳಿಗೆ ಮೂಲಭೂತ ಸೌಕರ್ಯಗಳಾದ ಟಾಯ್ಲೆಟ್ ಅನ್ನು ನಾವು ಈಗಾಗಲೇ ಉಪದೇವಾಲಯದ ಹಿಂದುಗಡೆ ಮತ್ತು ದೇವಸ್ಥಾನದ ಹಿಂದುಗಡೆ ನಿರ್ಮಿಸ್ತಾ ಇದ್ದೇವೆ. ಹಾಗೂ ಉಳಿಯಲು ಈಗಾಗಲೇ ನಾವು ಯಾತ್ರಿ ನಿವಾಸವನ್ನ ಸುಪರ್ದಿಗೆ ತೆಗೆದುಕೊಂಡು ಅದನ್ನು ಸುಧಾ ಪ್ರಾರಂಭಿಸಿದ್ದೇವೆ. ನಾವು ಈ ಲಾಜು ಎರಡೂ ಕಡೆಗೆ ಕಲ್ಯಾಣ ಮಂಟಪದಲ್ಲಿಯೂ ಸಹ ಜನರಿಗೆ ಉಳಿಯುವ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗ್ತದೆ. ಬಂದಂತ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಸಲುವಾಗಿ ದೇವಸ್ಥಾನದ ಹಿಂದುಗಡೆ ಇರುವ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಸುಸಜ್ಜಿತವಾಗಿ ಟೆಂಟ್ ಅನ್ನು ನಿರ್ಮಿಸಿ ಅವರಿಗೆ ಮಧ್ಯಾಹ್ನದ ಊಟವನ್ನು ಸಹ ಏರ್ಪಡಿಸಲಾಗಿದೆ. ಹಾಗೂ ಜಾತ್ರೆಗೆ ಆರೋಗ್ಯ, ಸಾರಿಗೆ, ರೆವಿನ್ಯೂ ಮತ್ತು ನಗರಸಭೆಯವರ ಸಹಕಾರದೊಂದಿಗೆ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಅವರಿಗೆ ಏರ್ಪಡಿಸಲಾಗಿದೆ. ಪ್ರತಿಯೊಂದು ವಿಷಯದಲ್ಲಿಯೂ ಪೊಲೀಸರೊಡನೆ ಸಂಪರ್ಕಿಸಿ ಹೆಚ್ಚಿನ ಭದ್ರತೆ ಸಲುವಾಗಿ ಹೆಚ್ಚಿನ ಪೊಲೀಸ್ ಸಿಬ್ಬಂದಿ ಹಾಗೂ ಸಿಸಿಟಿವಿಯನ್ನು ಸಹ ಅಳವಡಿಸಲಾಗಿದೆ. ಈ ಒಂಬತ್ತು ದಿವಸಗಳ ನಡೆಯುವಂತಹ ಜಾತ್ರೆಗೆ ತಾರೀಖ್ ಮೂರು ಮೂರು ಎರಡ್ ಸಾವಿರದ ಇಪ್ಪತ್ತಾರರಂದು ಚಂದ್ರಗ್ರಹಣ ಇದ್ರೂ ಸಹ ಆ ದಿವಸ ದರ್ಶನಕ್ಕೆ ಅವಕಾಶವನ್ನ ಹಾಗೂ ಸೇವೆಗೆ ಅವಕಾಶವನ್ನ ಮಾಡಿಕೊಳ್ಳಲಾಗಿದೆ. ಇದಿಷ್ಟು.
ವಿಶೇಷ ಅಂದ್ರೆ ಊಟದ ವ್ಯವಸ್ಥೆಯಲ್ಲಿ ಜರ್ಮನ್ ಟೆಂಟ್ ಹಾಕಿ ದೊಡ್ಡ ಪ್ರಮಾಣದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಸಲ ಊಟದ ವ್ಯವಸ್ಥೆ ಒಳ್ಳೆ ಅಚ್ಚುಕಟ್ಟಾಗಿ ನಡೀತದೆ.
ಎಟ್ ಎ ಟೈಮ್ ಎಷ್ಟು ಜನರು ಒಳಗೆ ಹೋಗ್ಬೋದು?
ಅಟ್ ಎ ಟೈಮ್ ನಮ್ದು ಹತ್ತು ಹದಿನೈದು ಕೌಂಟರ್ ಇರ್ತದೆ, ಕೌಂಟರ್ ಇರ್ತದೆ.
ಕಂಟಿನ್ಯೂಸ್ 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 ಆಗಿ
ಹಾಗಾಗಿ ಎಷ್ಟು ಜನ ಬಂದ್ರೆ ಅವಕಾಶ ಇದೆ, ಏನ್ ತೊಂದ್ರೆ ಇಲ್ಲ.
ಮಧ್ಯದಲ್ಲಿ ಕಂಬ ಬರ್ತಿತ್ತು ಅಂತ ಹೇಳಿ ಈ ಸರಿ ನಮ್ಮ ಮಯೂರಿಂದ ಆನಂದ ಗೌಡರಿಂದ ಹೊಸದಾಗಿ ಅವ್ರಿಗೇನೋ ಪ್ರಪೋಸಲ್ ತಂದು ನಾಲ್ಕು ಊಟ ಜರ್ಮನ್ ಟೆಂಟ್ ಅಲ್ಲಿ ಪ್ರಪೋಸಲ್ ಕೊಟ್ರು. ನಾವು ಅದಕ್ಕೆ ಎಸ್ ಅಂತ ಹೇಳಿ ಜರ್ಮನ್ ಟೆಂಟ್ ಹಾಕಿ ಈ ಸಾರಿ ತುಂಬಾ ನೀಟಾಗಿರ್ತದೆ ಆ ಊಟದ ಹಾಲು.
ಆಮೇಲೆ ಬೇರೆ ಕಡೆ.
ಕುಮಾರಿ ಕಾವ್ಯ ರಾಣಿ ವರ್ಗಾವಣೆ ನಂತರ ತೆರವಾಗಿದ್ದ ಶಿರಸಿ ಉಪವಿಭಾಗಾಧಿಕಾರಿ ಹುದ್ದೆಯನ್ನು ಭರ್ತಿ ಮಾಡಲಾಗಿದೆ. ಬೆಂಗಳೂರು ಭೂಮಿ ಉಸ್ತುವಾರಿ ಕೋಶದ ವಿಶೇಷ ಜಿಲ್ಲಾಧಿಕಾರಿಯಾಗಿದ್ದ ಕೆಎಸ್ ಚಂದ್ರಶೇಖರ್ ಆರ್ಜಿ ಇವರನ್ನು ಶಿರಸಿ ಉಪವಿಭಾಗಾಧಿಕಾರಿಯಾಗಿ ವರ್ಗಾವಣೆ ಮಾಡಿ ಸರ್ಕಾರ ಆದೇಶಿಸಿದೆ. ಮುಂಬರುವ ರಾಜ್ಯ ಪ್ರಸಿದ್ಧ ಶಿರಸಿ ಜಾತ್ರೆಗೆ ಸಂಬಂಧಿಸಿ ಬರುವ ಭಕ್ತಾದಿಗಳಿಗೆ ವಸತಿ, ಊಟ, ನೀರು ಒಳಗೊಂಡ ಮೂಲಭೂತ ಸೌಕರ್ಯಗಳನ್ನು ವ್ಯವಸ್ಥಿತವಾಗಿ ನಿರ್ವಹಿಸುವಂತೆ ಆಗ್ರಹಿಸಿ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ ವೈದ್ಯ, ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಹಾಗೂ ಸ್ಥಳೀಯ ಶಾಸಕ ಭೀಮಣ್ಣ ನಾಯ್ಕ ಅವರುಗಳಿಗೆ ಸೋಮವಾರ ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ ಮನವಿ ಸಲ್ಲಿಸಿದರು. ಅವರು ನಗರದ ಮಿನಿ ವಿಧಾನಸೌಧದಲ್ಲಿ ಜಿಲ್ಲಾಧಿಕಾರಿ, ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ನಡೆದ ಜಾತ್ರಾ ಪೂರ್ವಭಾವಿ ಸಭೆಯಲ್ಲಿ ಅವರು ಪಾಲ್ಗೊಂಡು ಮನವಿ ನೀಡಿದರು. ಜಾತ್ರೆಗೆ ಬರುವ ಭಕ್ತಾದಿಗಳಿಗೆ, ವ್ಯಾಪಾರಸ್ಥರಿಗೆ ವಸತಿ, ಊಟ, ಪಾರ್ಕಿಂಗ್ ಸೇರಿದಂತೆ ಮೂಲಭೂತ ಸೌಲಭ್ಯ ಒದಗಿಸುವಂತೆ ಈಗಾಗಲೇ ಶಾಸಕರಿಗೆ, ತಾಲೂಕು ಆಡಳಿತಕ್ಕೆ ಆಗ್ರಹಿಸಲಾಗಿದ್ದು, ಒಂದು ವೇಳೆ ನಿಗದಿತ ಸಮಯದಲ್ಲಿ ಮೂಲಭೂತ ಸೌಕರ್ಯವನ್ನು ಒದಗಿಸುವಲ್ಲಿ ತಾಲೂಕು ಆಡಳಿತ ವಿಫಲವಾದರೆ ಫೆಬ್ರವರಿ ಮೂರರಂದು ಉಪವಾಸ ಸತ್ಯಾಗ್ರಹ ನಡೆಸುವುದಾಗಿ ಹೇಳಿಕೆ ನೀಡಲಾಗಿತ್ತು. ಆದರೆ ಇಂದು ಮನವಿ ಸ್ವೀಕರಿಸಿದ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ ವೈದ್ಯ, ಜಾತ್ರಾ ಆರಂಭವಾಗುವುದರೊಳಗೆ ವ್ಯಾಪಾರಿಗಳು, ಭಕ್ತಾದಿಗಳನ್ನು ಒಳಗೊಂಡು ಸರ್ವರಿಗೂ ಅನುಕೂಲವಾಗುವಂತೆ ಎಲ್ಲ ಮೂಲಭೂತ ಸೌಕರ್ಯದ ವ್ಯವಸ್ಥೆ ಮಾಡುವುದಾಗಿ ತಿಳಿಸಿದ್ದಾರೆ. ಸಚಿವರ ಮಾತಿನ ಮೇಲೆ ವಿಶ್ವಾಸವಿರಿಸಿ ಫೆಬ್ರವರಿ ಮೂರರಂದು ಘೋಷಿಸಿದ್ದ ಸತ್ಯಾಗ್ರಹವನ್ನು ತಾತ್ಕಾಲಿಕವಾಗಿ ಮುಂದೂಡುತ್ತಿದ್ದು, ಜಾತ್ರೆ ಆರಂಭವಾಗುವ ನಾಲ್ಕೈದು ದಿನಗಳವರೆಗೆ ಆಡಳಿತ ಇಲಾಖೆಗಳ ವ್ಯವಸ್ಥೆಯ ಕೆಲಸವನ್ನು ಗಮನಿಸಿ ಸತ್ಯಾಗ್ರಹದ ನಿರ್ಧಾರ ಕೈಗೊಳ್ಳಲಾಗುವುದು ಎಂದು ಇದೇ ವೇಳೆ ಅವರು ಸ್ಪಷ್ಟಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಶಾಸಕ ಭೀಮಣ್ಣ ನಾಯ್ಕ, ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯಾ, ಜಿಲ್ಲಾ ಗ್ಯಾರಂಟಿ ಅಧ್ಯಕ್ಷ ಸತೀಶ್ ನಾಯ್ಕ್, ತಾಲೂಕು ಪಂಚಾಯತ್ ಇಒ ಚನ್ನಬಸಪ್ಪ ಹಾವಣಗಿ, ನಗರಸಭೆ ಪೌರಾಯುಕ್ತ ಪ್ರಕಾಶ್ ಚನ್ನಪ್ಪನವರ್, ತಹಶೀಲ್ದಾರ್ ಪಟ್ಟರಾಜಗೌಡ ಸೇರಿದಂತೆ ಅನೇಕ ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಶಿರಸಿ ಮಾರಿಕಾಂಬ ಜಾಸ್ತಿ ಜಾತ್ರೆ ಅದು ಹೆಸರುವಾಸಿ ಶಕ್ತಿ ದೇವಿ ಶ್ರೀ ಮಾರಿಕಾಂಬ ಅಂದ್ರೆ ಅಲ್ಲಿ ಯಾವುದೇ ರೀತಿಯಲ್ಲಿ ವ್ಯತ್ಯಾಸ ಆಗಬಾರ್ದು, ಎಲ್ಲಾ ರೀತಿ ವ್ಯವಸ್ಥೆ ಇರಬೇಕು. ಊಟ, ನೀರು ಅಥವಾ ವ್ಯವಸ್ಥೆ ಏನ್ ಬೇಕು ಎಲ್ಲಾ ರೀತಿಯಲ್ಲಿ, ಶೌಚಾಲಯ ಇರ್ಬೋದು, ಅದೆಲ್ಲದಕ್ಕೂ ಈಗ ನಾವು ಒಂದು ಕ್ರಮ ತಗೊಂಡಿದ್ದೇವೆ.
ಜನ ಎಷ್ಟು ಬರ್ತಾರೆ ಏನು ಅಂತೇಳಿ ಗೊತ್ತಿಲ್ಲ. ಆದ್ರೂ ನಾವು ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತದೆ ಬಿಟ್ರೆ ಕಡಿಮೆ ಆಗೋದಿಲ್ಲ. ಹಾಗಾಗಿ ನಾವು ಎಲ್ಲ ರೀತಿ ಬಸ್ಸಿನ ವ್ಯವಸ್ಥೆ ಇರ್ಬೋದು, ಅಥವಾ ವಿಶೇಷವಾಗಿ ಜಾತ್ರೆಗೆ ಬಂದಂತವ್ರು ಸುರಕ್ಷಿತವಾಗಿ ಊರಿಗೆ ಹೋಗಿ ಮುಟ್ಟುವಂತ ಮುಟ್ಲಿಕ್ಕೆ ಏನೇನ್ ಬೇಕು ಎಲ್ಲ ರೀತಿ ವ್ಯವಸ್ಥೆ, ಅದು ಹೆಚ್ಚು ಕೆಲಸ ಪೊಲೀಸ್ ಡಿಪಾರ್ಟ್ಮೆಂಟ್ನವರಿಗೆ ಕೊಟ್ಟಿದ್ದೇವೆ ನಾವು. ಯಾವುದೇ ರೀತಿಯಲ್ಲಿ ಯಾರಿಗೂ ತೊಂದರೆ ಆಗದೆ ಇರುವ ಹಾಗೆ ಪೊಲೀಸ್ ಬಂದೋಬಸ್ತನ್ನ ಮಾಡ್ಕೊಳ್ಳಿ. ಮತ್ತೆ.
ಸಲುವಾಗಿ ಪೂರ್ವಭಾವಿ ಸಭೆಯನ್ನ ಕರೆದಂತೆ ಈಗಾಗಲೇ ನಮ್ಮ ಪ್ರಮುಖ ಬೇಡಿಕೆ ಎಂದರೆ ಜಾತ್ರೆಯ ಗದ್ದಿಗೆಯಲ್ಲಿ ಜಾಗವನ್ನು ಖುಲ್ಲಾ ಮಾಡಿಕೊಡುವ ಬಗ್ಗೆ ಬಹಳ ತುರ್ತಾಗಿ ಆಗಬೇಕಾಗಿದೆ. ಈಗಾಗಲೇ ಮಾನ್ಯ ಶಾಸಕರು ಸಹ ನಿನ್ನೆ ಸ್ಥಳಕ್ಕೆ ಭೇಟಿ ನೀಡಿ ಈಗಾಗಲೇ ನಗರಸಭೆಯವರಿಗೆ ತಿಳಿಸಿದ್ದಾರೆ. ಯಾಕೆಂದರೆ ಜಾತ್ರೆ ಗದ್ದಿಗೆಯಲ್ಲಿ ಟೆಂಟ್ ಹಾಕಿ ಅದನ್ನು ನಿರ್ಮಾಣ ಮಾಡಲಿಕ್ಕೆ ಬಹುದಿನಗಳ ಕಾಲಾವಕಾಶ ಬೇಕಾಗ್ತದೆ. ಅದರ ನಂತರ ಡೆಕೋರೇಷನ್ ಮತ್ತು ಲೈಟಿಂಗ್ ವ್ಯವಸ್ಥೆ ಆಗಬೇಕಾಗ್ತದೆ. ಹೀಗಾಗಿ ಅದಕ್ಕೆ ಬಹುದಿನಗಳ ಅವಕಾಶ ಇರುವುದರಿಂದ ಹೀಗಾಗಿ ನಮಗೆ ತುರ್ತು ಅದನ್ನು ಮಾಡಿಕೊಡ್ಬೇಕು. ಜಾತ್ರಾ ಗದ್ದಿಗೆಯಲ್ಲಿ ನಾವು ಪ್ರತಿ ಸಲದಂತೆ ಈ ಸಲವೂ ಸಹ ಸಿ ಸಿ ಟಿ ವಿಯನ್ನು ಅಳವಡಿಸ್ತಾ ಇದ್ದೇವೆ. ಜಾತ್ರೆಯಲ್ಲಿ ಬಂದಂಥ ಭಕ್ತರಿಗೆ ಪಾನಕ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಮಾಡಲಾಗುತ್ತದೆ. ಜಾತ್ರೆಯ ಗದ್ದಿಗೆಯ ಹೊರಗಡೆ ಮಾತ್ರ ನಗರಸಭೆಯವರು ಹೆಚ್ಚಿನ ಸಿ ಸಿ ಟಿ ವಿಯನ್ನು ಅಳವಡಿಸ ಅಳವಡಿಸಬೇಕು. ಹಾಗೂ ಈಗಾಗಲೇ ನಿನ್ನೆ ಎಲ್ಲ ಇಲಾಖೆಯ ಜೊತೆಯಲ್ಲಿ ಸಂಪರ್ಕ ಮಾಡಿದಂತೆ ಅವರವರ ಕೆಲಸಗಳನ್ನು ಈ ಹಿಂದಿನ ಜಾತ್ರೆಯಲ್ಲಿ ಮಾಡಿದಂತೆ ಈ ಸಲವೂ ನಮಗೆ ಸಹಕಾರ ಕೊಟ್ಟು ಜಾತ್ರೆಯನ್ನು ಯಶಸ್ವಿಗೊಳಿಸಬೇಕಂತ ನಾನು ಎಲ್ಲ ಅಧಿಕಾರಿ ಮಿತ್ರರಲ್ಲಿ ಕೇಳಿ, ಹಾಗೂ ಪತ್ರಿಕಾ ಮಾಧ್ಯಮದವರು ಸಹ ನಮಗೆ ಸಂಪೂರ್ಣ ಸಹಕಾರ ನೀಡಿದ್ದಾರೆ. ಎಲ್ಲ ಶಿರ್ಸಿಯ ಅನೇಕ ಮಹನೀಯರು ಇದರಲ್ಲಿ ಒಳಗೊಂಡಿದ್ದಾರೆ. ಹೀಗಾಗಿ ಎಲ್ಲರಿಗೂ ನಾನು ಇನ್ನೊಮ್ಮೆ ಕೃತಜ್ಞತೆ ಸಲ್ಲಿಸಿ ಈ ಜಾತ್ರೆಯಲ್ಲೂ ಸಹ ಎಲ್ಲರೂ ಸಹಕರಿಸಿ ಜಾತ್ರೆಯನ್ನ ಯಶಸ್ವಿಗೊಳಿಸಬೇಕಂತ ನಾನು ಎಲ್ಲರಲ್ಲಿ ಪ್ರಾರ್ಥಿಸಿ ನನಗೆ ಮಾತನಾಡಲು.
ಜನವರಿ ಹತ್ತೊಂಬತ್ತರಂದು ನಗರದ ತಾಲೂಕಾ ಆಡಳಿತ ಸಭಾಭವನದಲ್ಲಿ ಕರೆದ ಶ್ರೀ ಮಾರಿಕಾಂಬಾ ದೇವಿ ಜಾತ್ರೆಯ ಪೂರ್ವಭಾವಿ ಸಭೆಯ ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ದೀಪನ್ ಅವರು, ಪೊಲೀಸ್ ಇಲಾಖೆ ಕೈಗೊಳ್ಳುವಂತ ಶಿಸ್ತು ಕ್ರಮ, ಮುಂಜಾಗ್ರತೆ ಮತ್ತು ಟ್ರಾಫಿಕ್ ಸಮಸ್ಯೆ, ಪಾರ್ಕಿಂಗ್ ವ್ಯವಸ್ಥೆ ಇನ್ನುಳಿದ ಸಮಸ್ಯೆಗಳನ್ನು ಆಧರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ ಎಸ್ ವೈದ್ಯ, ಶಾಸಕ ಭೀಮಣ್ಣ ನಾಯ್ಕ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಪ್ರಿಪ್ರೇಷನ್ ಆಗಿತ್ತು. ಮತ್ತೆ ಅದರದ್ದು ಎಲ್ಲ ಫೀಡ್ಬ್ಯಾಕ್ ತಗೊಂಡು ನಾವು ಕಳೆದ ಒಂದೂವರೆ ತಿಂಗಳಿಂದ ಆ, ಮಾನ್ಯ ಎಂ ಎಲ್ ಎ ಸಾಹೇಬರು ಪ್ಲಸ್ ಡಿ ಎಸ್ ಪಿ ಅವರು, ಲೋಕಲ್ ಸ್ಟೇಷನ್ ಸ್ಟಾಫ್ ಇಂದ ಎಲ್ಲ ಕಡೆಯಿಂದನೂ ನಾವು ಪ್ಲಸ್ ನಮ್ದು ಇಲಾಖೆಯಿಂದ ಕ್ರೌಡ್ ಮ್ಯಾನೇಜ್ಮೆಂಟ್ ಪ್ರಿನ್ಸಿಪಲ್ಸ್ ಅಂತ ಬಂದಿದೆ. ಸೊ ಅಪ್ಡೇಟೆಡ್ ಬಂದಿರೋದ್ರಿಂದ ಅದ್ರ ಪ್ರಕಾರ ನಾವು ಈ ಸತಿ ಪ್ಲಾನ್ ಮಾಡ್ಕೊಂಡಿದ್ದೀವಿ.
ಇದರಲ್ಲಿ ಮೇನ್ಲಿ ಟ್ರಾಫಿಕ್ ಸಮಸ್ಯೆಗಳು ಹೆಚ್ಚಿರುತ್ತೆ ಇದರಿಂದ. ಯಾಕಂದ್ರೆ ಅನೇಕ ಜನರು ಬರ್ತಾ ಇರೋದ್ರಿಂದ ಎಲ್ಲಾ ಕಡೆಯಿಂದ traffic will be the first point of pain point ಇರುತ್ತೆ ಎಲ್ಲರಿಗೂ ಅಂದ್ಬಿಟ್ಟು. ಸೊ ಟ್ರಾಫಿಕ್ ರಿಲೇಟೆಡ್ಗೆ ಡಿ ಎಸ್ ಪಿ ಅವ್ರು ಹೇಳ್ದಂಗೆ ಎಲ್ಲ ರೋಡ್ಸ್ಗೆ ಪಾರ್ಕಿಂಗ್ ವ್ಯವಸ್ಥೆ ಹೆಚ್ಚಾಗಿ ಮಾಡಿ, ಅದೇ ಸಮಯದಲ್ಲಿ ನಾವು ಈ ಸತಿ ಸೈನೇಜಸ್ ಬೋರ್ಡ್ಸ್ ಎಲ್ಲಾನು ಹೆಚ್ಚಿಗೆ ಮಾಡ್ತಾ ಇದೀವಿ. ಸೊ that public ನೋಡಿದ ತಕ್ಷಣ ಯಾವ ಡೈರೆಕ್ಷನ್ ಹೋಗ್ಬೇಕು ಅಂತ ನಾವು ಟೆಕ್ನಾಲಜಿ ಬಳಕೆ ಮಾಡಿ ಮೊಬೈಲ್ ಅಪ್ಲಿಕೇಶನ್ ಮಾಡಿ ಯಾರಾದ್ರೂ ಆ ಲಿಂಕ್ಸ್ ಎಲ್ಲ ಶೇರ್ ಮಾಡ್ತೀವಿ. ಆ ಲಿಂಕ್ ಕ್ಯೂ ಆರ್ ಕೋಡ್ ಎಲ್ಲ ಮಾಡಿ, ಸೊ ಅದ್ರಲ್ಲಿ ಕ್ಲಿಕ್ ಮಾಡಿದ್ರೆ ಎಲ್ಲಿ ಪಾರ್ಕಿಂಗ್ ಪ್ಲೇಸ್ ಅವೈಲಬಿಲಿಟಿ ಇರುತ್ತೆ, ಯಾವ ಡೈರೆಕ್ಷನ್ ಇಂದ, ಸೊ ಆ ತರದ ಮಾಹಿತಿ ಅವೇರ್ನೆಸ್ ಕೂಡ ನಾವು ಮಾಡ್ತೀವಿ. ಇದ್ರ ಜೊತೆಗೆ special routes only for walking ಅಂತ ಮಾತ್ರ, ಪೆಡೆಸ್ಟ್ರಿಯನ್ ಅವ್ರಿಗೆ ಹೆಚ್ಚು ಅವ್ರಿಗೆ ಗಮನ ಕೊಟ್ಟು ಮಕ್ಕಳಿರ್ಬೋದು ಮತ್ತೆ ಫ್ಯಾಮಿಲಿ ಎಲ್ಲ ಮಹಿಳೆಯರು ಎಲ್ಲರಿಗೂ ನಡೆಯಕ್ಕೆ ವ್ಯವಸ್ಥೆ ಕಂಪ್ಲೀಟ್ ಆಗಿ ಕ್ಲೀನ್ ಮಾಡ್ಕೊಂಡು ಅಲ್ಲಿ ವೆಹಿಕಲ್ ಮೂವ್ಮೆಂಟ್ ಇಲ್ದಿರ ಮಾಡ್ಕೊಡ್ತೀವಿ. So that it is easy, ಯಾವುದೇ ತರ ಒಂದು ಅಹಿತಕರ ಘಟನೆ ಆಗೋದಿಲ್ಲ. ಸೊ ಅದಕ್ಕೆ ಅವ್ರು ಕಂಫರ್ಟಬಲ್ ಆಗಿ ನಡೀಬೋದು ಅಂತ. ಇದ್ರ ಜೊತೆಗೆ ನಾವು ವಾಚ್ ಟವರ್ಸ್ ಅಂತ ಮಾಡ್ತಾ ಇದೀವಿ. ಈ ವಾಚ್ ಟವರ್ಸ್ ಇಂದ ನಮಗೆ ಹೆಚ್ಚಿಗೆ ಪೊಲೀಸ್ ಅವರು ಹೈ ಟೇಬಲ್ ಸ್ಟ್ಯಾಂಡ್ ಇಂದ ನಿಂತ್ಕೊಂಡು ನೋಡೋದ್ರಿಂದ ಹೆಚ್ಚಿಗೆ ನಾವು ಸರ್ವೆಲೆನ್ಸ್ ಮಾಡ್ಬೋದು. ಅದೇ ಸಮಯದಲ್ಲಿ ನಾವು ಅನೌನ್ಸ್ಮೆಂಟ್ ಸಿಸ್ಟಮ್ಸ್ ಕೂಡ ಬಳಕೆಗೆ ನಾವು ಉಪಯೋಗಿಸ್ತೀವಿ. ಇದರಿಂದ ಎಲ್ಲರಿಗೂ ಎಚ್ಚರಿಕೆಯನ್ನು ಕೊಡೋಕ್ಕಾಗುತ್ತೆ. ಅಟ್ the same time ನಾವು ಇಮಿಡಿಯೇಟ್ ಆಗಿ ಯಾವ್ದಕ್ಕೆ ಆಕ್ಟ್ ಮಾಡೋದಕ್ಕೂ ಕೂಡ ಆಗುತ್ತೆ. ಇದ್ರ ಜೊತೆಗೆ ನಾವು ಆ, ನಮ್ದು ಪೊಲೀಸ್ ಹೆಲ್ಪ್ ಡೆಸ್ಕ್ ಕೂಡ ಮಾಡ್ತೀವಿ. ಸೊ that ಎಲ್ಲೇ ಆದ್ರೂ ಅವ್ರಿಗೆ ಇಮಿಡಿಯೇಟ್ ಆಗಿ ಯಾರೇ ಇದ್ರೆ ಕಂಪ್ಲೇಂಟ್ಸ್ ಲಾಸ್ಟ್ ಅಂಡ್ ಫೌಂಡ್ ಇರ್ಬೋದು, ಮೊಬೈಲ್ ಕಳ್ಕೊಂಡಿರ್ಬೋದು, ಯಾವುದೇ ತರದ ಇಮಿಡಿಯೇಟ್ ಆಗಿ ಅಟೆಂಡ್ ಮಾಡೋದಕ್ಕೆ ಅದೊಂದು ಮಾಡ್ಕೊಂಡು ಸ್ಪೆಷಲ್ ಆಗಿ ಸಿರ್ಸಿ ಮಾರಿಕಾಂಬ ಜಾತ್ರೆ ಬಂದೋಬಸ್ತ್ ಅಂತಾನೆ ನಾವು ಸ್ಪೆಷಲ್ ಪೊಲೀಸ್ ಕಂಟ್ರೋಲ್ ರೂಮ್ ಕೂಡ ಇದರಲ್ಲಿ ನಾವು ಪ್ಲಾನ್ ಮಾಡ್ಕೊಂಡಿದೀವಿ. ಇದ್ರ ಜೊತೆಗೆ ನಾವು ಸ್ಪೆಷಲ್ ಟೀಮ್ಸ್ ಮಾಡ್ಕೊಂಡಿದೀವಿ. ಇದ್ರಲ್ಲಿ ನಮ್ದು ಕ್ಯೂ ಆರ್ ಟಿ ಟೀಮ್ ಅಂತ ಮಾಡ್ಕೊಂಡಿದೀವಿ. ಅದ್ರಲ್ಲಿ ಕ್ವಿಕ್ ರೆಸ್ಪಾನ್ಸ್ ಟೀಮ್. ಇದ್ರಲ್ಲಿ ಯಾವುದೇ ತರದ ಏನಾದ್ರು ಒಂದು ಇಮಿಡಿಯೇಟ್ ಆದ್ರೆ, ಆ, ಜಗಳ ಆಗ್ಲಿ ಆ ತರದ್ ಇದ್ರೆ ಇಮಿಡಿಯೇಟ್ ಆಗಿ ಅಟೆಂಡ್ ಮಾಡೋದಕ್ಕೆ ಅವ್ರ ಟೀಮ್ ಇರ್ತಾರೆ. ಟ್ರಾಫಿಕ್ ಕ್ಲಿಯರೆನ್ಸ್ ಅಂತಾನೆ ನಾವು ಸೆಪರೇಟ್ ಆಗಿ ಒಂದು ಟೀಮ್ ಡೆಡಿಕೇಟೆಡ್ ಸ್ಟಾಫ್ ಕೊಡ್ತೀವಿ. ಸೊ that ಎಲ್ಲೇ ಆದ್ರೂ ಕಂಪ್ಲೇಂಟ್ ಬಂದಿದ ತಕ್ಷಣ ಟೋಯಿಂಗ್ ವೆಹಿಕಲ್ ಜೊತೆಗೆ ಹೋಗಿ ಇಮಿಡಿಯೇಟ್ ಆಗಿ ಟ್ರಾಫಿಕ್ ಕ್ಲಿಯರ್ ಮಾಡೋದು. ಸೊ ಅವ್ರು ಬೇರೆ ಇನ್ಯಾವ್ದು ಡ್ಯೂಟಿ ಇರಲ್ಲ, ಬರೀ ಟ್ರಾಫಿಕ್ ರಿಲೇಟೆಡ್ ಇರುತ್ತೆ. ಆಮೇಲೆ ಮಕ್ಕಳಿಗೂ ಕೂಡ ಸರಿ, ಮತ್ತೆ ಮಹಿಳೆಯರಿಗೆ ಅಕ್ಕಪಡೆ ಕೂಡ ಈ ವರ್ಷ ನಾವು ಪ್ರಾರಂಭ ಮಾಡಿದೀವಿ. ಮಾನ್ಯ ಆ, ಜಿಲ್ಲಾ ಆ, ಸಚಿವರು ಕೂಡ ಮಾಡಿರೋದು, ಅದಕ್ಕೆ ಇನಾಗ್ರೇಷನ್ ಮಾಡಿದ್ರೆ, ಸೊ ಅವರು ಕೂಡ ಇರ್ತಾರೆ. ಇದ್ರ ಜೊತೆಗೆ ನಾವು ಕ್ರೈಮ್ ಸ್ಕ್ವಾಡ್ ಕೂಡ ಮಾಡ್ತೀವಿ. ಮಫ್ಟಿಲಿ ನಮ್ದು ಕ್ರೈಮ್ ಸ್ಕ್ವಾಡ್ ಕೂಡ ಪೆಟ್ರೋಲಿಂಗ್ ಅಲ್ಲಿ ಇರ್ತಾರೆ. ಇದರಲ್ಲಿ ಹೆಚ್ಚು ಜನ ಬೇರೆ ಬೇರೆ ಜಿಲ್ಲೆಗಳು ಬರೋದ್ರಿಂದ ಬೇರೆ ಎಲ್ಲಾ ಜಿಲ್ಲೆಗಳಿಂದ ಕ್ರೈಮ್ ಸ್ಟಾಫ್ ಕೂಡ ಬಂದಿರ್ತಾರೆ. ನಾವು ಅವರು ಕೂಡ ಸೆಪರೇಟ್ ಬ್ರೀಫಿಂಗ್ ಮಾಡಿ ಯಾರ್ಯಾರು ಎಂ ಒ ಬಿಗಳು ಇರ್ತಾರೆ ಅವರೆಲ್ಲ ಫೇಸ್ ಎಲ್ಲ ಐಡೆಂಟಿಫೈ ಮಾಡಿ ಅವ್ರದ್ ಬಗ್ಗೆ ಎಲ್ಲಾನು ಇದು ಮಾಡ್ತೀವಿ. ಸೊ ಈ ಸತಿ ಸಿ ಸಿ ಟಿವಿ ಅಳವಡಿಸೋದ್ರಿಂದ ನಾವು ಅದು ಕೂಡ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡ್ಕೊಂಡು ಟ್ರೈ ಮಾಡೋದು ಪ್ಲಾನ್ ಮಾಡ್ಕೊಂಡಿದೀವಿ. So let's see we can implement ಆಗುತ್ತೆ ಅನ್ನೋದು ನಾವು ನೋಡ್ತೀವಿ. ಆ, ಅದನ್ನ ಇಂಪ್ಲಿಮೆಂಟೇಷನ್ಗೆ ನಾವು ಪ್ರಯತ್ನ ಪಡ್ತೀವಿ ಹಂಡ್ರೆಡ್ ಪರ್ಸೆಂಟ್ ಮಾಡೋದಕ್ಕೆ. ಇದ್ರ ಜೊತೆಗೆ ಮೆಡಿಕಲ್ ಎಮರ್ಜೆನ್ಸಿ ಟೀಮ್ ಅಂತಾನೂ ಕೂಡ ಹೆಲ್ತ್ ಡಿಪಾರ್ಟ್ಮೆಂಟ್ ಜೊತೆ ಕೋಆರ್ಡಿನೇಟ್ ಮಾಡಿ ಕೂಡ ಮಾಡ್ತೀವಿ. ಅದ್ರ ಜೊತೆ ಫೈರ್ ಅವ್ರ ಜೊತೆಗೆ ಕೂಡ ಹೆಚ್ಚಿಗೆ ನಾವು ಕೋಆರ್ಡಿನೇಟ್ ಮಾಡೋದಕ್ಕೆ ಇದು. ಪ್ಲಸ್ ನಾವು social media and C C T V monitoring team ಮಾಡ್ಕೊಂತೀವಿ. ಎಲ್ಲ ಸಿ ಸಿ ಟಿವಿಗಳು, ವಿಡಿಯೋ ವಾಲ್ ಎಲ್ಲ ಒಂದೇ ಜಾಗದಲ್ಲಿ ಮಾಡಿ ನಮ್ಗೆ ಟ್ವೆಂಟಿ ಫೋರ್ ಸೆವೆನ್ ಅದನ್ನ ಅಬ್ಸರ್ವ್ ಮಾಡೋದಕ್ಕೆ ಈಸಿ ಆಗುತ್ತೆ. ಸೊ ಅಲ್ಲಿಂದಾನೇ ನಮ್ಗೆ ಏನೇ ಆದ್ರೂ ಇಮಿಡಿಯೇಟ್ ಆಗಿ ಯಾವ್ದೇ ತರದ್ದು ಏನಾದ್ರೂ ಹೈಲೈಟ್ ಆಗೋ ತರದಿದ್ರೆ ಅಲ್ಲೇ ಹೋಗಿ ಅಟೆಂಡ್ ಮಾಡೋದಕ್ಕೆ ಆಗುತ್ತೆ ಅನ್ನೋದು ಕೂಡ ಇದು ಕೂಡ ಮಾಡ್ಕೊಂಡಿದ್ವಿ. ಇದ್ರ ಜೊತೆಗೆ ಆಟೋಗೆ ಸೆಪರೇಟ್ ನಿಲ್ದಾಣ ಮತ್ತೆ pickup and drop off points ಕೂಡ ಇದೆ.
ಪ್ಲಸ್ ಬಸ್ಗೂ ಕೂಡ ವ್ಯವಸ್ಥೆಗಳು ಎಲ್ಲಿ ಪಾರ್ಕಿಂಗು ಮತ್ತೆ ಎಲ್ಲ ಕಮರ್ಷಿಯಲ್ ವೆಹಿಕಲ್ಸ್ ಯಾವ್ದಾದ್ರು ಪ್ರೈವೇಟ್ ಟ್ರಾನ್ಸ್ಪೋರ್ಟ್ ಅದು ಕೂಡ ಮಾಡಿದ್ದೀವಿ.
ಜನವರಿ ಹತ್ತೊಂಬತ್ತರಂದು ಸೋಮವಾರ ನಗರದ ನೂತನ ತಾಲೂಕು ಪಂಚಾಯತ್ ಕಟ್ಟಡವನ್ನು ಸಚಿವ ಮಂಕಾಳ ವೈದ್ಯ ಹಾಗೂ ಶಾಸಕ ಭೀಮಣ್ಣ ನಾಯ್ಕ ಲೋಕಾರ್ಪಣೆಗೊಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷ ಸತೀಶ್ ನಾಯ್ಕ್, ಜಿಲ್ಲಾ ಪಂಚಾಯತ್ ಸಿಇಒ ದಿಲೀಶ್ ಶಶಿ, ತಾಲೂಕು ಪಂಚಾಯತ್ ಇಒ ಚನ್ನಬಸಪ್ಪ ಹಾವಣಗಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಜನವರಿ ಹತ್ತೊಂಬತ್ತರಂದು ಸೋಮವಾರ ಕಣ್ಣಿಗೇರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕೊಡಸೆ ಗ್ರಾಮದಲ್ಲಿ ನೂತನ ಅಂಗನವಾಡಿ ಕೇಂದ್ರವನ್ನು ಶಾಸಕ ಶಿವರಾಂ ಹೆಬ್ಬಾರ್ ಅವರು ಉದ್ಘಾಟಿಸಿದರು. ನಂತರ ಅಂಗನವಾಡಿ ಕೇಂದ್ರದಲ್ಲಿ ಆಯೋಜಿಸಿದ್ದ ಬೇಟಿ ಬಚಾವೋ ಬೇಟಿ ಪಡಾವೋ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕವಾಗಿ ಉದ್ಘಾಟಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು, ಕಾಂಗ್ರೆಸ್ ಕಾರ್ಯಕರ್ತರು, ವಿವಿಧ ಇಲಾಖೆ ಅಧಿಕಾರಿಗಳು ಸೇರಿದಂತೆ ಸಾರ್ವಜನಿಕರು ಉಪಸ್ಥಿತರಿದ್ದರು. ಹಾನಗಲ್ ತಾಲೂಕಿನ ಡೊಳ್ಳೇಶ್ವರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಡೊಳ್ಳೇಶ್ವರ ಮತ್ತು ಸೇವಾಲಾಲ್ ಗ್ರಾಮದಲ್ಲಿ ನಲವತ್ತೇಳು ಲಕ್ಷ ವೆಚ್ಚದಲ್ಲಿ ನಾನಾ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ಶ್ರೀನಿವಾಸ ಮಾನೆ ಭೂಮಿಪೂಜೆ ನೆರವೇರಿಸಿದರು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮುಖ್ಯಮಂತ್ರಿ ಮೂಲಸೌಕರ್ಯ ಅಭಿವೃದ್ಧಿ ಕಾರ್ಯಕ್ರಮದಡಿ ಡೊಳ್ಳೇಶ್ವರ ಗ್ರಾಮದಲ್ಲಿ ಇಪ್ಪತ್ತಾರು ಲಕ್ಷ ವೆಚ್ಚದಲ್ಲಿ ಹಾಗೂ ಸೇವಾಲಾಲ ಗ್ರಾಮದಲ್ಲಿ ಇಪ್ಪತ್ತೊಂದು ಲಕ್ಷ ವೆಚ್ಚದಲ್ಲಿ ರಸ್ತೆ ಅಭಿವೃದ್ಧಿ, ಸಿಸಿ ರಸ್ತೆ, ಸಿಡಿ ನಿರ್ಮಾಣ ಸೇರಿದಂತೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಈ ಸಂದರ್ಭದಲ್ಲಿ ಚಾಲನೆ ನೀಡಲಾಯಿತು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದು ಒಂದು ಸಾವಿರ ದಿನ ಪೂರೈಸುತ್ತಿರುವ ಈ ಸಂದರ್ಭದಲ್ಲಿ ಜನಕಲ್ಯಾಣಕ್ಕೆ ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಜೊತೆಗೆ ಅಭಿವೃದ್ಧಿ ಕಾರ್ಯಗಳನ್ನು ಸಹ ಕೈಗೆತ್ತಿಕೊಳ್ಳಲಾಗಿದೆ. ತಾಲೂಕಿನಲ್ಲಿ ಪ್ರತಿಯೊಂದು ಗ್ರಾಮಗಳಿಗೆ ಅನುದಾನ ದೊರಕಿಸಲಾಗಿದೆ. ಗ್ರಾಮಸ್ಥರು ಇಚ್ಛಿಸಿದ ಕಾಮಗಾರಿಗಳನ್ನು ಆದ್ಯತೆ ಮೇರೆಗೆ ಕೈಗೆತ್ತಿಕೊಳ್ಳಲಾಗುತ್ತಿದೆ ಎಂದು ಈ ಸಂದರ್ಭದಲ್ಲಿ ಶ್ರೀನಿವಾಸ ಮಾನೆ ತಿಳಿಸಿದರು. ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಲ್ಲಪ್ಪ ಕುರುಬರ, ಸದಸ್ಯರಾದ ಸಂಜೀವ್ ಕುಂಟನಹೊಸಳ್ಳಿ, ಸಹಿನಾ ಬಾನು ಶಾಡಗುಪ್ಪಿ, ಗಂಗವ್ವ ಲಮಾಣಿ, ಕೆಪಿಸಿಸಿ ಸದಸ್ಯ ಟಾಕನಗೌಡ ಪಾಟೀಲ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಂಜು ಗೋರಣ್ಣನವರ್, ಮುಖಂಡರಾದ ರಾಜೇಶ್ ಚೌಹಾಣ್, ಕೀರಪ್ಪ ಕಾರಬಾರಿ, ಕೃಷ್ಣಪ್ಪ ಲಮಾಣಿ, ದ್ಯಾಮಜ್ಜ ಕಲವೀರಣ್ಣನವರ್, ಗಣಪತಿ ಬಾರ್ಕಿ, ಮುಜಾಫಿರ್ ಹಾವೇರಿ, ಮುಜಾಫಿರ್ ಬಿಜಾಪುರ, ಮಂಜಪ್ಪ ಆರೇರ, ಮುಕ್ತಾರ ಮಟ್ಟಿಮನಿ, ದುಂಡಪ್ಪ ಡಾವ್ ಸೇರಿದಂತೆ ಇತರರು ಹಾಜರಿದ್ದರು.
ಶಿರಸಿ ತಾಲೂಕಿನ ಹಾರೆಹುಲೇಕಲ್ ಗ್ರಾಮದ ಅಮಚಿಮನೆಯ ಮೂಲದ ಗಣೇಶ್ ಹೆಗಡೆ ಅವರು ಮಂಡಿಸಿದ ನಾರಾಯಣತೀರ್ಥ ವಿರಚಿತ ಅದ್ವೈತ ರತ್ನಾಕರ ಗ್ರಂಥ ಸಂಪಾದನೆ ಮತ್ತು ಸಮೀಕ್ಷಾತ್ಮಕ ಅಧ್ಯಯನ ಎಂಬ ಮಹಾಶೋಧ ಪ್ರಬಂಧಕ್ಕೆ ಗುಜರಾತಿನ ಶ್ರೀ ಸೋಮನಾಥ ಸಂಸ್ಕೃತ ವಿಶ್ವವಿದ್ಯಾಲಯವು ಪಿಎಚ್ಡಿ ಪದವಿ ಪ್ರದಾನ ಮಾಡಿದೆ. ಶ್ರೀ ಸೋಮನಾಥ ಸಂಸ್ಕೃತ ವಿಶ್ವವಿದ್ಯಾಲಯದಲ್ಲಿ ನಡೆದ ಹದಿನೆಂಟನೆಯ ಘಟಿಕೋತ್ಸವ ಸಮಾರಂಭದಲ್ಲಿ ಗುಜರಾತಿನ ರಾಜ್ಯಪಾಲ ಆಚಾರ್ಯ ದೇವವ್ರತ ಅವರು ಈ ಪದವಿಯನ್ನು ಹಸ್ತಾಂತರಿಸಿದರು. ಜೊತೆಗೆ ಗಣೇಶ ಹೆಗಡೆಯವರು ಈ ಸಾಲಿನ ಸರ್ವಶ್ರೇಷ್ಠ ಶೋಧ ಪ್ರಬಂಧ ಪ್ರಶಸ್ತಿಯಾದ ಶೋಧ ವಿಭೂಷಣಂ ಮತ್ತು ಸ್ವರ್ಗೀಯ ಮಣಿಶಂಕರ ಜೀವನರಾಮ ಪಾಂಡ್ಯ ಪ್ರಶಸ್ತಿಗಳನ್ನು ತನ್ನದಾಗಿಸಿಕೊಂಡಿದ್ದಾರೆ. ಅಮಚಿಮನೆಯ ಲಲಿತಾ ಹೆಗಡೆ ಮತ್ತು ರಮೇಶ್ ಹೆಗಡೆಯವರ ಪುತ್ರರಾಗಿರುವ ಇವರು ಪ್ರಸ್ತುತ ದೆಹಲಿಯಲ್ಲಿ ವಾಸವಾಗಿದ್ದಾರೆ. ಸಂಸ್ಕೃತ ಅಧ್ಯಾಪನದ ಜೊತೆಗೆ ಆಕಾಶವಾಣಿಯಲ್ಲಿ ಸಂಸ್ಕೃತ ವಾರ್ತಾ ಪ್ರವಾಚಕರಾಗಿಯೂ ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂಬುದು ಉಲ್ಲೇಖನೀಯ. ರಾಜ್ಯಮಟ್ಟದ ಸ್ಕೌಟ್ಸ್ ಮತ್ತು ಗೈಡ್ಸ್ ದಳನಾಯಕರ ದೇಶಭಕ್ತಿಗೀತೆ ಸ್ಪರ್ಧೆ ಲಯನ್ಸ್ ಶಾಲೆಯ ಶಿಕ್ಷಕಿ ಶ್ರೀಮತಿ ಚೇತನಾ ಶಂಕರ್ ಪಾವಸ್ಕರ್ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಭಾರತ ಸ್ಕೌಟ್ಸ್ ಮತ್ತು ಗೈಡ್ಸ್ ಕರ್ನಾಟಕ ಅವರು ಆಯೋಜಿಸಿದ ರಾಜ್ಯಮಟ್ಟದ ಸ್ಕೌಟ್ಸ್ ಮತ್ತು ಗೈಡ್ಸ್ ದಳನಾಯಕರ ದೇಶಭಕ್ತಿಗೀತೆ ಸ್ಪರ್ಧೆಯನ್ನು ಜನವರಿ ಹದಿನೆಂಟರಂದು ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕಿನಲ್ಲಿ ನಡೆಸಲಾಯಿತು. ಈ ಸ್ಪರ್ಧೆಯಲ್ಲಿ ಶಿರಸಿ ಶೈಕ್ಷಣಿಕ ಜಿಲ್ಲೆಯಿಂದ ಪ್ರತಿನಿಧಿಸಿದ್ದ ನಮ್ಮ ಲಯನ್ಸ್ ಶಾಲೆಯ ಗೈಡ್ ಕ್ಯಾಪ್ಟನ್ ಶ್ರೀಮತಿ ಚೇತನಾ ಶಂಕರ್ ಪಾವಸ್ಕರ್ ಪ್ರಥಮ ಸ್ಥಾನ ಪಡೆದು ಶಾಲೆಗೆ ಹಾಗೂ ಜಿಲ್ಲೆಗೆ ಕೀರ್ತಿ ತಂದಿರುವುದರ ಜೊತೆಗೆ ನಗದು ಬಹುಮಾನ ಹಾಗೂ ಪ್ರಶಸ್ತಿ ಪತ್ರ ಪಡೆದಿರುತ್ತಾರೆ. ಹಾಗೂ ಸ್ಕೌಟ್ಸ್ ಮಾಸ್ಟರ್ ವಿಭಾಗದಿಂದ ಶ್ರೀ ರಾಘವೇಂದ್ರ ಹೊಸೂರು ಪ್ರತಿನಿಧಿಸಿದ್ದರು. ಇದೇ ಮೊದಲ ಬಾರಿಗೆ ದಳನಾಯಕನಾಗಿರುವ ಗೀತಗಾಯನ ಸ್ಪರ್ಧೆಯಲ್ಲಿ ಶಿರಸಿ ಶೈಕ್ಷಣಿಕ ಜಿಲ್ಲೆಗೆ ಪ್ರಥಮ ಬಹುಮಾನ ಪಡೆದ ಕೀರ್ತಿ ನಮ್ಮ ಲಯನ್ಸ್ ಶಾಲೆಯ ಹೆಮ್ಮೆ. ಶಿಕ್ಷಕರ ಈ ಸಾಧನೆಗೆ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿ, ಪ್ರಾಂಶುಪಾಲರಾದ ಶ್ರೀ ಶಶಾಂಕ್ ಹೆಗಡೆ, ಮುಖ್ಯಾಧ್ಯಾಪಕರಾದ ಶ್ರೀ ಗಣಪತಿಗೌಡ, ಮುಖ್ಯಾಧ್ಯಾಪಕಿ ಶ್ರೀಮತಿ ನಯನ ಪ್ರಸನ್ನ, ಶಿಕ್ಷಕ ಶಿಕ್ಷಕೇತರ ಬಾಂಧವರು, ಲಯನ್ಸ್ ಬಳಗ, ವಿದ್ಯಾರ್ಥಿವೃಂದ ಮತ್ತು ಪಾಲಕವೃಂದ ಅಭಿನಂದಿಸಿದ್ದಾರೆ. ಶಿರಸಿ ನಗರದಲ್ಲಿ ಜನವರಿ ಇಪ್ಪತ್ತೊಂದರಂದು ವಿದ್ಯುತ್ ವ್ಯತ್ಯಯಗೊಳ್ಳಲಿದೆ. ಸಮಯ ಬೆಳಿಗ್ಗೆ ಹತ್ತರಿಂದ ಸಂಜೆ ಆರು ಗಂಟೆಯವರೆಗೆ ಶ್ರೀ ಮಾರಿಕಾಂಬಾ ದೇವಿ ಜಾತ್ರಾ ಪ್ರಯುಕ್ತ ನಿರ್ವಹಣಾ ಕಾಮಗಾರಿ ಹಮ್ಮಿಕೊಳ್ಳಲಾಗಿದ್ದು, ಅಶ್ವಿನಿ ಸರ್ಕಲ್, ಟಿಎಸ್ಎಸ್ ರಸ್ತೆ, ಹೊಸಪೇಟೆ ರಸ್ತೆ, A P M C, Ayyappanagar, Don Bosco, Indiranagar, Karigundi road, Hubballi ರಸ್ತೆ, ಮಾರಿಕಾಂಬಾ ನಗರ, ಬನವಾಸಿ ರಸ್ತೆ, ರಾಮನಬೈಲ್, ಎಸ್ಬಿಐ ಕಾಲೋನಿ, ಜಯನಗರ, ಲಯನ್ಸ್ ನಗರ, ಕೈಗಾರಿಕಾ ಪ್ರದೇಶ ಎಲ್ಲ ಪ್ರದೇಶಗಳಲ್ಲಿ ವಿದ್ಯುತ್ ವ್ಯತ್ಯಯಗೊಳ್ಳಲಿದೆ. ಸಾರ್ವಜನಿಕರು ಸಹಕರಿಸುವಂತೆ ಹೆಸ್ಕಾಂ ಇಲಾಖೆ ಕೋರಿದೆ. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
Kadamba news first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.